A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಮಿರಗಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಕಾಣದೆ ದುರ್ದೈವದ ಕೆಲವು ಸಂಗತಿಗಳು ಮತ್ತು ಪಂಚಾಯತಿ ವ್ಯಾಪ್ತಿಯ ರಸ್ತೆಗಳು ಸಮಸ್ಯೆ ರೀತಿ ಇದೆ. ಸುಮಾರು 25 ವರ್ಷಗಳಿಂದ 250 ರಿಂದ 350 ಕುಟುಂಬಗಳು ವಾಸಿಸ್ತಾ ಇದ್ದು, ಮೂರ್ನಾಲ್ಕು ಬಾರಿ ಮಾನ್ಯ ಡಿಸಿ ಸಾಹೇಬರಿಗೆ ಹಾಗೂ ಸಿಇಒ ಸಾಹೇಬರಿಗೆ ಮನವಿ ಕೊಟ್ಟರು ಕೂಡ ಏನೂ ಪ್ರಯೋಜನವಾಗಿಲ್ಲ. ಇಲ್ಲಿಯ ತನಕ ಈ ಜನರಿಗೆ ಮನೆ ಪಹಣಿ ಉತಾರಿ ಕೂಡ ಸಿಕ್ಕಿಲ್ಲ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚರಿಕೊಂಡು ಈ ಒಂದು ಗ್ರಾಮದ ಜನರ ಸಮಸ್ಯೆಗೆ ಸ್ಪಂದಿಸ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ರಸ್ತಾ ಮುಳ್ಳ ನೋಡ್ರಿ ಎಲ್ಲ.
ಎಷ್ಟು ದಿನ ಆಯ್ತಜ್ಜಿ ಇದು?
ಇದು ಭಾಳ ದಿನನೇ ಆಗೈತೆ, ತಿಂಗಳ ಮ್ಯಾಲ ಆಯ್ತ್ರಿ.
ಒಂದ್ ತಿಂಗಳ.
3 ತಿಂಗಳಾಯ್ತ್ರಿ.
3 ತಿಂಗಳ.
ಹ್ಞೂ ರೀ.
ಇನ್ಕೋರ್ ಇಲ್ಲಾರ ಮಣ್ಣಾರಿಲ್ಲಾರೆ.
ಹಾ ರೀ.
ಇನ್ಕೋರ್ ಇಲ್ಲ ಅಂದ್ರೆ ಈ ನಮ್ಮನ್ನ ಹೊಲ್ಸ್ ಮಾಡ್ತಾರಂದ್ರೆ ಹೆಂಗ ಹತ್ತ ತೀರಾ?
ಅದೇ ರೀ, ಮತ್ತೆ ಇಂಥವ್ರು ವಯಸ್ಸಾದವ್ರು ಬಿದ್ರೆ ಹೆಂಗ?
ಬಿದ್ರ ಆ ಕಡೆ ಹೋಗದ್ರಿ.
ಹಾ.
ಯಾರು ಇಲ್ಲ, ಏನ್
ಹೇಳೋರೆ ಕೇಳೋರಿಲ್ಲ ಅಂದಂಗ ಈ ನಮ್ಮನ್ನ ಹೊಲ್ಸ್ ದೋಸ್ತ ಅಂದ್ರೆ ಹೆಂಗ್ರಿ ತೀರಾ? ಆದಿಲ್ಲ ಏನಾರ ನಾವು ನಡ ಒಂದ್ ಗರ್ಸ್ ಹಾಕೋದಿಲ್ಲ, ಒಂದ್ ನೀರಿಂದ ವ್ಯವಸ್ಥೆನೇ ಇಲ್ಲ. ಇನ್ನೊಂದ್ ಅದಕ್ಕೆ ಪಂಚಾಯತಿ ಎದಕ್ಕಾಗ್ಯದ ಇಲ್ಲಿ?
ಅಲ್ಲ, ಹೇಳ್ಬೇಕಲ್ರಿ ಪಂಚಾಯತ್ ಅವ್ರಿಗೆ ಹೇಳಿರಿ ನೀವು.
ಅದಕ್ಕೆ ಈಗ ಮಾಡ್ಲಕತ್ತಿ ಅಂತೇಳಿ ತುಂಬ್ಕೊಂಡು ಹೇಳಲಿ ಹೊಲಸ್ತಾನ ನನ್ನ ಮನೆಗೆ.
ಹೋಗಿ ಹೇಳಪ್ಪ.
ಅಲ್ಲ, ಎಷ್ಟು ದಿನ ಆಯ್ತು ಮತ್ತೆ ಇಂಥವ್ರು ವಯಸ್ಸಾದ್ರಿ ಇನ್ನೆಲ್ಲ?
ಅಂದ ಇದು ಏನು ಹಡ್ಡಿ ಹೊಲ್ಸ ಓನಿನ ಕಡೆವು ಕಂಡಪಟ್ಟು ಹೊಲ್ಸದ.
ಹಾಂ.
ಸುಮ್ಮ ಅಂದಂಗದ.
3 ತಿಂಗಳಾಯ್ತ್ರಿ ಸಿದ್ದು.
ಅವ್ನು ಒಂದು ಗಟರ ಮಾಡಕ್ಕೆ ಸರಿಯಾಗಿ ಗಟರ್ ಇಲ್ಲ, ಒಂದ್ ಇದು ಇಲ್ಲ. ಎದಕ್ ಮಾಡ್ತಾರೆ ದಂಧಾರ ಏನು ಹೇಳದ?
ಗಟ್ರಗಳಿದ್ರೆ ಹಿಂಗ.
ಕಾಲ್ ಬೀಳ್ತೀನಿ, ಕೈ ಬೀಳ್ತೀನಿ, ಕಾಲ್ ಬೀಳ್ತೀನಿ ಅಂತಾರ ನೋಡು ಅವಾಗ.
ಅವಾಗ್ರಿ ಆಗ.
ನಮ್ಮ ವಾಪರ ನೋಡ್ತಾರ ದಾದಿ ಕಡಿ.
ದಾದಿ
ಅವ್ರ ಬರೋಬರಿ ಅದ ಅವ್ರದ್ದು.
ಪಾಪ ಅವ್ರಿ.
ಕಾಲ್ ಬಿದ್ದು ಕಾಲ್ ಮುಚ್ಕೋತಾರ ಅವರು. ಅದೇ ಹೇಳ್ತೀನಲ್ಲ.
ಕೇಳ್ಬೇಕಲ್ಲ ನೀವು, ನೀವು ಕೇಳಿಲ್ಲ ಸರ್ ಅವರು, ನೀವು ಕೇಳ್ಬೇಕು.
ಏನ್
ಹೊಳ್ಳಿ ಅಲ್ಲಲ್ಲ, ಹೊಳ್ಳಿ ಎಂದ್ ಬಂದಾರ ಅನ್ನೋದು ಕೇಳತ್ತೀನಿ ರೋಡ್ ನೋಡ್ಲಕ್ಕ.
ಯಾರಿಗೆ ಕೇಳೋದು?
ನೀವು ಯಾರಿಗೆ ಓಟ್ ಹಾಕಿರ ಅವ್ರಿಗೆ ಕೇಳೋದು.
ಹ್ಞೂ ಅಂತಾರ ಬರೇ.
ಹಾಂ.
ಹ್ಞೂ ಅಂತಾರ.
ಇದು ನೀರು ಎಂದ್ ಮಳಿ ಬಂದ ಅಂದಿನ ಹಂಗೆ ಅದ. ಮ್ಯಾಲಿನ ನೀರು ಐಕಾಡಿದ. ಹ್ಞೂ ರೀ. ಈ ನೀರ ಇದೆಲ್ಲ ಹಾಸ್ಗಟ್ಲೆ ಆಗ್ತದ, ಹುಳ ಅದಾಗ್ತಾವಲ್ಲ ಇನ್ನ. ಹಾಂ ರೀ. ಯಾರಿಗೆ ಹೇಳೋದು? ರಸ್ತೆ ರೀ ಎಲ್ಲದ್ರಿ ಇದು? ಬರ್ರಿ. 15 ಫುಟ್ ರಸ್ತೆ ಅದ ಇದು. ಈ ಕಡೆಯಿಂದ ರಸ್ತೆ, ಅಲ್ಲಿಂದ ರಸ್ತೆ. ಮತ್ತು ಪಂಚಾಯತ್ ಅವ್ರಿಗೆ ಏನು ಹೇಳಿಲ್ಲ ನೀವು? ಹಾಂ ರೀ. PDO ಕರೆದು ಹೇಳಿರಿ. ಏನಂದ್ರೆ PDO ರೀ? ನೋಡಿ ಹೇಳ್ತೀನಿ ಅಂದ್ರೆ ಹೇಳಿ ಎಷ್ಟು ದಿನ ಆಯ್ತು ರೀ? ಒಂದು ವಾರ ಆಯಿತು. ಹೊಳ್ಳಿ ಹೇಳ್ಯಾರ ರೀ? ಮತ್ತು ಯಾರು ಮೆಂಬರ್ಗಳು ಬಂದು ನೋಡ್ಯಾರೇನು ರೀ?
ಮೆಂಬರ್ ಅಂತೂ ಮೊದಲು ಬರ್ಲಿ ಕಡೆ.
ಒಟ್ಟು ಬರಂಗೇ ಇಲ್ಲ. ಹಾಂ, ಆಯ್ತು. ನಿಮ್ಮ ಹೆಸರು ರೀ?
ನಮ್ಮ ಹೆಸರು
ಶಿವಸಂಗಪ್ಪ ಆಗ ಸರ್. ನಿಮ್ಮ ಮನೆ ಇದೇನು ರೀ?
ಏನಾತಾರಲ್ಲ. ಅದಕ್ಕೂ ಇಲ್ಲ ಬಾತಿಗೆ ಬರ ತಮ್ಮದೇ ಒಲಿ ಒತ್ತಿಸ್ಕೋತಾರ. ಇಂಥರ್ದಾಗ ಹ್ಯಾಂಗ ಹಾಯ್ತಾರ, ಹ್ಯಾಂಗಿಲ್ಲ ಹ್ಯಾಂಗಿಲ್ಲ ಅನ್ನೋದೊಂದು ಜರಾರೆ ಗೊತ್ತಾಗ್ತದ ಏನಿಲ್ಲ. ಕೆಲ್ಸಿಗೆ ಎಲ್ಲಿ ಹೋಗೋದು? ಅವ್ರದೊಂದು ಒಲಿ ಹೊತ್ತಿದ್ರು ಸಾಕು, ನಮ್ಮ ತೊಗೊಂಡು ಏನು ಮಾಡೋದದ? ತಮ್ಮದೊಂದು ಒಲಿ ಹೊತ್ತಿದ್ರು ಸಾಕು. ಅವ್ರಿಗೇನು ಭಾಳ ಕೊಳಮ ಏನು ತಮಾಷೆ ಆದ್ರೆ ಸಾಕು. ಯಪ್ಪ, ಏನಾಗಲ್ಲ, ನಾವು ಊರು ಬಿಟ್ಟು ಬಂದೈತಿ, ಇದು ಊರವ್ರು ನಾಳೆಗೆ ಒಂದೇ ಆಗವ್ರು.
ಏ ಸಾಕಕ್ಕ, ನೀವು ಒಂದು ರೌಂಡ್ ಅನ್ನ.
ರಸ್ತೆ ಹಿಂಗೆ.
ಸಾಹೇಬ್ರು ಭಾಳ ಹೈರಾಣ ಅದ್ರಿ, ವಯಸ್ಸಾದ ಮಂದಿ ಬಿದ್ರ ಆ ಕಡೆ ಅದ್ರಿ.
ಮತ್ತೇನು ಸಮಸ್ಯೆ ಅದಾವ ರೀ?
ಮತ್ತು ಡೋಲ್ ಇಲ್ಲಿ ನೋಡ್ರಿ, 7 ತಿಂಗಳಾಯ್ತು ಆಯ್ದು.
ನಿಮ್ಗೆ ಎಷ್ಟು ಮಂದಿ ಮಕ್ಳು ಅದಾರ ರೀ?
ಮಕ್ಕಳು ಒಬ್ಬ ಹೆಣ್ಮಗಳು ರೀ.
ಗಂಡಸ ಮಕ್ಳು ಯಾರೂ ಇಲ್ಲ?
ಇಲ್ರಿ.
ಇಲ್ಲಿ ವ್ಯವಸ್ಥೆ ಮಾಡೋರು ಯಾರು ಅದಾರ?
ಯಾರೂ ಇಲ್ರಿ, ನೀವೇ.
ಯಾರು ಬಂದವ್ರಿ?
ಹ್ಞೂ ರೀ.
ಡೋಲ್ ಎಷ್ಟು ತಿಂಗಳಾಯ್ತು ಬಂದಾಗಿ?
8 ತಿಂಗಳಾಯ್ತು ನೋಡ್ರಿ.
ಯಾಕೆ ಮತ್ತೆ ಕೇಳಿಲ್ಲ ನೀವು 8 ತಿಂಗಳಾದ್ರೆ?
ಕೇಳಿದ್ರ ಬಂದಿಲ್ಲ ಬಂದಿಲ್ಲ ಅಂತಾರ್ರಿ.
ಬಂದಿಲ್ಲ ತರ.
ಹ್ಞೂ ರೀ.
ಮತ್ತೆ ಈ ಸದ್ದು ಉಪಜೀವನ ಹೆಂಗೆ ಮಾಡ್ತೀರಿ ನೀವು?
ನಿಮ್ಮಂಥವ್ರ ಕೈಲಿ ಇಸ್ಕೊಳ್ಳೋದ್ರಿ, ಊಟ ಮಾಡೋದ್ರಿ.
ಇಸ್ಕೊಂಡು ಊಟ ಮಾಡೋದು.
ಹ್ಞೂ ರೀ.
ಸರ್ಕಾರ ರೊಕ್ಕ ಬಂದಿಲ್ಲ?
ಇಲ್ರಿ.
ಆಯ್ತು. ನಿಮ್ಮ ಹೆಸರು ರೀ?
ದಂಗ ಬೈ ರೀ.
ಅಡ್ಡ ಹೆಸ್ರು?
ಹಾಂ, ಅಲ್ಲಿ ಮೇಲೆ ರೀ.
ಹಾಂ. ವಯಸ್ಸು ಎಷ್ಟು ರೀ?
ವಯಸ್ಸು 70, ಇದು 60 ಆಗಿರ್ಬೇಕು.
ಎಷ್ಟು ರೀ?
60.
80?
ಹ್ಞೂ, ಆಗ್ಯಾವ.
ಸಾಕಕ್ಕ, ಸಾರಿಟ್ಟು ಬಂದಿನ. ನೆನಪೇ ಇಲ್ಲ.
ಹಿಂಗೆ ಮುಳ್ಳು ಬಡ್ಕೋತೆ ಅಡ್ಡಾಡವ್ರ, ಕಣ್ಣಾಗ ಮುಳ್ಳು ಹಚ್ಕೋತೆ, ಹಾಂ, ಕಣ್ಣು ಕಳ್ಕೊಳ್ಳೋದು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.